ಸ್ನೇಹಿತರೆ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಬಾರಿಯ ಲೋಕಸಭೆ ಚುನಾವಣೆಯ ಫಲಿತಾಂಶದ ಒಂದು ಕಂಪ್ಲೀಟ್ ಚಿತ್ರಣ ಹೊರಗಡೆ ಸಿಗಲಿದೆ. ಆದರೆ ಇದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಎಷ್ಟು ಸ್ಥಾನಗಳನ್ನು ಯಾವ ಪಾರ್ಟಿ ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅದರಲ್ಲೂ ಕೂಡ ಈಗ ಮೂರು ಪಕ್ಷಗಳು ಕೂಡ ಆಂತರಿಕ ಸರ್ವೆಯನ್ನು ನಡೆಸಿದ್ದಾವೆ. ಒಂದು ಕಡೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯನ್ನು ಮಾಡಿಕೊಂಡಿದ್ರು ಕೂಡ ಈ ಸರ್ವೆಯನ್ನು ಪ್ರತ್ಯೇಕವಾಗಿ ಮಾಡಿಕೊಂಡಿದೆ. ಜೆಡಿಎಸ್ನ ಸರ್ವೆ ಒಂದು ಕಡೆ ಆದರೆ ಮತ್ತೊಂದು ಕಡೆ ಬಿಜೆಪಿಯ ಸರ್ವೆ, ಇನ್ನೊಂದು ಕಡೆ ಕಾಂಗ್ರೆಸ್ನ ಸರ್ವೆ. ಈಗಾಗಲೇ ಬಹುಶಃ ನೀವು ನೋಡಿರ್ತೀರಾ, ನಿನ್ನೆಯ ವಿಡಿಯೋದಲ್ಲಿ ಈ ಇಂಟೆಲಿಜೆನ್ಸ್ ಟೀಮ್ ಅಂದರೆ ಗುಪ್ತಚರ ಇಲಾಖೆ ಕೊಟ್ಟಿರುವಂಥ ವರದಿ ಸಿಎಂ ಅವರ ಕೈ ಸೇರಿದೆ. ಅದರಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನಗಳನ್ನು ಪಡೆಯುವಂಥ ಚಾನ್ಸಸ್ ಇದೆ ಅನ್ನೋದನ್ನು ಹೇಳಿದ್ದಾರೆ ಅನ್ನೋದನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಜೊತೆಗೆ ನೀವಿನ್ನೂ ಕೂಡ ಆ ಸ್ಟೋರಿಯನ್ನು ನೋಡಿಲ್ಲ ಅಂತ ಹೇಳಿದ್ರೆ ಒಂದ್ಸಲ ಯಾವುದಕ್ಕೂ ನೋಡಿಬಿಡಿ, ಇಂಟೆಲಿಜೆನ್ಸ್ ಟೀಮ್ ಕೊಟ್ಟಿರುವಂಥ ವರದಿಯಲ್ಲಿ ಏನೇನು ಅಂಶಗಳಿದ್ದಾವೆ ಅಂತೇಳಿ. ಈಗ ಅದರ ಜೊತೆಗೆ ಬಿಜೆಪಿ ನಾಯಕರು ಆಂತರಿಕವಾಗಿ ಒಂದಷ್ಟು ಸರ್ವೆಗಳನ್ನು ಮಾಡಿಸಿದ್ದಾರೆ. ಕರ್ನಾಟಕದ ಅಷ್ಟೂ ಕ್ಷೇತ್ರಗಳ ಸರ್ವೆಯನ್ನು ಮಾಡಿಸಿದ್ದಾರೆ. ಈ ಆಂತರಿಕ ಸರ್ವೆಯಿಂದ ಈಗ ಒಂದು ಪಿಕ್ಚರ್ ಸಿಕ್ಕಿದೆ. ರಾಜ್ಯದಲ್ಲಿ ಈಗಾಗಲೇ ಎರಡು ಹಂತದ ಮತದಾನ ಕೂಡ ಮುಗಿದಿದೆ. ಇನ್ನೇನು ಕೌಂಟ್ ಡೌನ್ ಶುರುವಾಗಿದೆ, ವೋಟಿಂಗಿಗೆ ವೋಟ್ ಕೌಂಟ್ ಮಾಡೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ಹಂತದಲ್ಲಿ ಇನ್ನೇನು ಈ ರಿಸಲ್ಟ್ ಬರುತ್ತೆ ಬರುತ್ತೆ ಅನ್ನೋಷ್ಟೊತ್ತಿಗೆ ಮಾಡಿಸಿರುವಂತಹ ಈ ಆಂತರಿಕ ಒಂದು ಸರ್ವೆ ಏನಿದೆ, ಇದು ಒಂದು ರೀತಿಯಲ್ಲಿ ಬಿಜೆಪಿಗೆ ದೊಡ್ಡ ಶಾಕಿಂಗ್ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಗೆಲುವಿನ ಲೆಕ್ಕಾಚಾರದಲ್ಲಿದ್ದಂತಹ ಬಿಜೆಪಿ ನಾಯಕರಿಗೆ ಇದು ದೊಡ್ಡ ಟೆನ್ಷನ್ ಅನ್ನೇ ತಂದುಕೊಟ್ಟಿದೆ. ಅದರಲ್ಲೂ ಕೂಡ ರಾಜ್ಯ ಬಿಜೆಪಿಯ ಅಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ ಈ ರಿಸಲ್ಟ್ ಅನ್ನ ನೋಡ್ಬಿಟ್ಟು ಅಥವಾ ಈ ಸಮೀಕ್ಷೆಯನ್ನ ನೋಡ್ಬಿಟ್ಟು ಒಂದು ಕ್ಷಣ ಗಾಬರಿಯಾಗಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ಯಾಕಂತ ಹೇಳಿದ್ರೆ ಇದು ಆಂತರಿಕ ಪಾಳಯದಲ್ಲಿ, ಬಿಜೆಪಿಯ ಆಂತರಿಕ ಪಾಳಯದಲ್ಲಿ ಭಾರಿ ಟೆನ್ಷನ್ ಅನ್ನ ಹೆಚ್ಚಿಸಿದೆ. ಈ ಬಾರಿ ಉತ್ತಮ ಸಾಧನೆ ಮಾಡಿದ್ರೂ ಕೂಡ ಟಾರ್ಗೆಟ್ ರೀಚ್ ಆಗೋದಿಲ್ವಾ ಅನ್ನುವಂಥ ಪ್ರಶ್ನೆ ಮೂಡುವಂತೆ ಮಾಡಿದೆ. ಹಾಗಿದ್ರೆ ಏನಾಗಿದೆ, ಈ ಆಂತರಿಕ ಸರ್ವೆಯಲ್ಲಿರುವಂಥ ನಂಬರ್ಸ್ ಏನು, ಜೊತೆಗೆ ಇಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳೇನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಎರಡು ಹಂತದಲ್ಲಿ ನಡೆದಿದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಸಹಜವಾಗಿ ಬಿಜೆಪಿ ಮೋದಿಯ ಹೆಸರಿನಲ್ಲಿ ಚುನಾವಣೆಯನ್ನು ಎದುರಿಸಿದ್ರೆ, ಕಾಂಗ್ರೆಸ್ ಗ್ಯಾರಂಟಿಯ ಹೆಸರಿನಲ್ಲಿ ಚುನಾವಣೆಯನ್ನು ಎದುರಿಸಿದೆ. ಇನ್ನು ಇದೇ ಬಿಜೆಪಿ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿರುವಂಥ ಜೆಡಿಎಸ್ ಇನ್ನೊಂದು ಬೇರೆ ಬೇರೆ ರೀತಿಯಾದಂಥ ಆಯಾಮಗಳನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಿದರೂ ಕೂಡ ಕೆಲವು ಕ್ಷೇತ್ರಗಳಲ್ಲಿ ಪೆನ್ಡ್ರೈವ್ ಅನ್ನುವಂಥ ಭೂತ ಬಿಟ್ಟು ಬಿಡದೆ ಕಾಡಿದಂಥ ಪರಿಣಾಮ ಏನು ಮಾಡಬೇಕು ಏನು ಬಿಡಬೇಕು ಅಂತೇಳಿ ದಿಕ್ಕೇ ತೋಚದಂತಾಗಿದೆ ಜೆಡಿಎಸ್ನ ಪರಿಸ್ಥಿತಿ. ಇವಿಷ್ಟು ಒಂದು ಭಾಗ ಆದರೆ, ಮತ್ತೊಂದು ಭಾಗ ಈಗ ಫಲಿತಾಂಶಕ್ಕೆ ಇನ್ನೊಂದು 9-10 ದಿನ ಬಾಕಿ ಇದೆ. 9-10 ದಿನದಲ್ಲಿ ಈ ಬಾರಿಯ ಫಲಿತಾಂಶ ಅಂದರೆ ಇಡೀ ದೇಶದಲ್ಲಿ ಯಾವ ರೀತಿಯಾಗಿ ಇದೆ ಈ ಬಾರಿ ವಾತಾವರಣ ಅನ್ನೋದು ಗೊತ್ತಾಗಲಿದೆ. ಜೊತೆಗೆ ಯಾರು ಮುಂದಿನ ಪ್ರಧಾನಿ ಆಗ್ತಾರೆ, ಯಾರು ಪ್ರಧಾನಿ ಹುದ್ದೆಯಲ್ಲಿ ಇರುವಂತಹ ಮೋದಿಯವರು ಈಗಾಗಲೇ ಹೇಳಿದರು 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ, ಅದು ಸಾಧ್ಯವಾಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗ್ತಾ ಇದೆ.
ಈಗ ರಾಜ್ಯದ ವಿಚಾರಕ್ಕೆ ಬರೋದಾದರೆ ಮೂರೂ ಪಕ್ಷಗಳಲ್ಲೂ ಕೂಡ ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಿದೆ. ಇದರ ನಡುವೆ ಬಿಜೆಪಿ ನಾಯಕರ ಕೈಗೆ ಚುನಾವಣೆಯ ಆಂತರಿಕ ವರದಿ ಸಿಕ್ಕಿದೆ. ಕಮಲ ಪಾಳಯದಲ್ಲಿ ಇದು ಒಂದಿಷ್ಟು ಟೆನ್ಷನ್ಗೂ ಕೂಡ ಕಾರಣ ಆಗಿದೆ. ಎಲೆಕ್ಷನ್ನಲ್ಲಿ ಜೆಡಿಎಸ್ ಜೊತೆಗಿನ ಮೈತ್ರಿ ಸಕ್ಸಸ್ ಆಗಿದ್ರೂ ಕೂಡ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ಎಡವುವಂಥ ಸಾಧ್ಯತೆ ಇದೆ ಅನ್ನೋದು ಈ ಇಂಟರ್ನಲ್ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮೈತ್ರಿ ಮಾಡಿಕೊಂಡು ಲೋಕಸಭೆ ಚುನಾವಣೆಯನ್ನು ಎದುರಿಸಿದ್ವು. 28ಕ್ಕೆ 28 ಕ್ಷೇತ್ರಗಳಲ್ಲೂ ಕೂಡ ಗೆದ್ದು ಕ್ಲೀನ್ ಸ್ವೀಪ್ ಮಾಡುವಂಥ ಗುರಿಯನ್ನ ಇಟ್ಟುಕೊಂಡಿದ್ವು. ಆದರೆ ಆಂತರಿಕ ವರದಿಯನ್ನು ನೋಡಿದ ಮೇಲೆ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲೋದು ಅಸಾಧ್ಯ ಅನ್ನೋದು ಈಗ ಬಿಜೆಪಿ ನಾಯಕರಿಗೆ ಗೊತ್ತಾದಂತಾಗಿದೆ. ಜೊತೆಗೆ ಬಿಜೆಪಿ ಬೂತ್, ಜಿಲ್ಲಾ, ತಾಲೂಕು ಹಾಗೂ ಮುಖಂಡರ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಒಳಗೊಂಡಿರುವಂಥ ಒಂದು ಆಂತರಿಕ ವರದಿಯನ್ನು ರೆಡಿ ಮಾಡಿಬಿಟ್ಟು ಬಿಜೆಪಿಯ ಹಿರಿಯ ನಾಯಕರಿಗೆ ಮತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂತರಿಕ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ಗಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂತಹ ವಿಶ್ವಾಸದಲ್ಲಿ ಅಂತೂ ಕಮಲ ಪಡೆಯ ನಾಯಕರು ಇದ್ದಾರೆ. ಆದರೆ ಅವರು ಅಂದುಕೊಂಡಷ್ಟು ಗುರಿ ಮುಟ್ಟೋದು ಬಹಳ ಕಷ್ಟ ಅನ್ನುವಂಥ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಪಡೆದ ಸ್ಥಾನಗಳನ್ನು ಪಡೆಯೋದು ಕೂಡ ಈಗ ಡೌಟ್. ಆ ಸ್ಥಾನಗಳನ್ನು ಉಳಿಸಿಕೊಳ್ಳೋದು ಕೂಡ ಬಿಜೆಪಿಗೆ ಭಾರಿ ಕಷ್ಟದಾಯಕ ಕೆಲಸ. ಇನ್ನು ಆಂತರಿಕ ವರದಿಯ ಪ್ರಕಾರ 17 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂಥ ವಿಶ್ವಾಸದಲ್ಲಿ ಬಿಜೆಪಿ ನಾಯಕರು ಇದ್ದಾರೆ. 5 ಕ್ಷೇತ್ರಗಳು 50-50 ಚಾನ್ಸ್ ಇದೆ. ಅಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಭಾರಿ ಪೈಪೋಟಿ ಇದೆ ಅನ್ನುವಂಥ ಮಾಹಿತಿ ಇದೆ. 6 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲೋದು ಕಷ್ಟ ಅನ್ನುವಂತಹ ರಿಪೋರ್ಟೇ ಸಿಕ್ಕಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಇನ್ನು ಬಿಜೆಪಿ ಇಂಟರ್ನಲ್ ರಿಪೋರ್ಟ್ ಪ್ರಕಾರ ಹಳೆ ಮೈಸೂರು ಪ್ರಾಂತ್ಯದ ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಬಹುದು ಅನ್ನುವಂಥ ಮಾಹಿತಿ ಇದೆ. ಕೋಲಾರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಜೆಡಿಎಸ್ನ ಅಭ್ಯರ್ಥಿನೇ ಸ್ಪರ್ಧೆ ಮಾಡಿರೋದು, ಬಟ್ ಮೈತ್ರಿ ಅಭ್ಯರ್ಥಿಯಾಗಿ. ಅದೇ ರೀತಿ ಬೆಂಗಳೂರಿನ 4 ಕ್ಷೇತ್ರಗಳು ಅಂದರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಈ ಕ್ಷೇತ್ರಗಳಲ್ಲಿ ಬಿಜೆಪಿ ನಾಯಕರು ಗೆಲ್ಲುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ ಈ ಆಂತರಿಕ ವರದಿ. ಇನ್ನು ಮಲೆನಾಡು ಹಾಗೂ ಕರಾವಳಿ ಭಾಗದ ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ಕಮಲ ಚಿಹ್ನೆಯ ಅಭ್ಯರ್ಥಿಗಳು ಗೆಲ್ಲಲಿದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಇದರ ಜೊತೆಗೆ ಇತ್ತ ಮುಂಬೈ ಕರ್ನಾಟಕ ಕಡೆ ಬಂದರೆ ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ಹಾವೇರಿ, ವಿಜಯಪುರ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವಂಥ ಸಾಧ್ಯತೆ ಇದೆ ಅನ್ನೋದು ಕಮಲ ಪಾಳಯದ ಆಂತರಿಕ ವರದಿಯ ಲೆಕ್ಕಾಚಾರ. ಈ 17 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳನ್ನು ಹೊರತುಪಡಿಸಿದರೆ ಉಳಿದ 11 ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ಮತದಾನ ನಡೆದಿತ್ತು. ಬೆಳಗಾವಿ, ದಾವಣಗೆರೆ, ಹಾಸನ, ಕಲಬುರಗಿ ಹಾಗೂ ಬಳ್ಳಾರಿ ಬಿಜೆಪಿಗೆ 50-50 ಚಾನ್ಸ್ ಇದೆ ಅನ್ನುವಂಥ ಮಾಹಿತಿ ಇದೆ. ಈ ಆಂತರಿಕ ಸರ್ವೆಯಲ್ಲಿ ಚಾಮರಾಜನಗರ, ಚಿಕ್ಕೋಡಿ, ಬೀದರ್, ರಾಯಚೂರು, ಕೊಪ್ಪಳ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲುವಂಥ ಆತಂಕವನ್ನು ಎದುರಿಸ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಈ ಇಂಟರ್ನಲ್ ರಿಪೋರ್ಟ್ನ ಪ್ರಕಾರ.
ಇನ್ನು JDS ಸ್ಪರ್ಧಿಸಿದಂತಹ 3 ಕ್ಷೇತ್ರಗಳಲ್ಲಿ 2 ಗೆಲ್ಲಬಹುದು ಅನ್ನುವಂತಹ ಅಂದಾಜನ್ನು ಮಾಡಲಾಗಿದೆ. ಒಂದು ಕ್ಷೇತ್ರಗಳಲ್ಲಿ 50-50 ಇದೆ ಅನ್ನುವಂತಹ ಮಾಹಿತಿ ಇದೆ. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು, BJP ಅಂದುಕೊಂಡಷ್ಟು ಸ್ಥಾನಗಳನ್ನು ಗೆಲ್ಲೋದು ಇಂಪಾಸಿಬಲ್ ಅಂತೇಳಿ. ಬಟ್ ಇಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ನೀವು ಗಮನಿಸಬೇಕು. ಒಂದು, ಇದು BJPಯ ನಾಯಕರೇ ಮಾಡಿರುವಂತಹ ಒಂದು ಆಂತರಿಕ ಸರ್ವೆ. ಸ್ಥಳೀಯ ಜನಪ್ರತಿನಿಧಿಗಳು, ಸ್ಥಳೀಯ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು ಇವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅಲ್ಲಿನ ಸ್ಥಳೀಯ ಚಿತ್ರಣ ಹೇಗಿದೆ ಅನ್ನುವಂಥ ಮಾಹಿತಿಯನ್ನು ಸಂಗ್ರಹಿಸಿ ಒಂದು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಎಲ್ಲವನ್ನು ಕೂಡ ಒಟ್ಟಿಗೆ ಕ್ರೋಢೀಕರಿಸಿ ನಂತರ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅದನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ BJPಯ ಒಳ ಮೂಲಗಳು. ಆದರೆ ಇಲ್ಲಿ ವಿಜಯೇಂದ್ರಗೆ ಸಲ್ಲಿಕೆ ಆಗಿರುವಂಥ ಈ ಪಟ್ಟಿ ಏನಿದೆ, ಈ ಪಟ್ಟಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ಗಮನಿಸಬೇಕು. ಯಾವ ಯಾವ ಆಯಾಮದಲ್ಲಿ ಇವರು ಈ ಸಮೀಕ್ಷೆಯನ್ನು ಮಾಡಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದಾರೆ, ಯಾವ ಯಾವ ವ್ಯಕ್ತಿಗಳನ್ನು ಮಾತನಾಡಿಸಿದ್ದಾರೆ, ಇವೆಲ್ಲದೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಒಂದು ಗಮನಿಸಿದ್ದೀರಾ ಅಂದ್ಕೊಳ್ತೀನಿ, ಈ TV ಮುಂದೆ ಮತ್ತು ಮಾಧ್ಯಮಗಳ ಮುಂದೆ ಮತ್ತು ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಬರೋದಕ್ಕಿಂತ ಹೆಚ್ಚಾಗಿ ಬಂದು ಶಿಸ್ತಲ್ಲಿ ವೋಟ್ ಮಾಡಿ ಹೋದವರೇ ಹೆಚ್ಚು. ಹೀಗಾಗಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸೋದು ಯಾವುದೇ ಟೀಮ್ಗಾದರೂ ಕೂಡ, ಅದು ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ಇಲ್ಲಿ BJPಯ ಟೀಮ್ಗಾಗಿರ್ಬೋದು, ಕಾಂಗ್ರೆಸ್ JDS ಯಾವುದೇ ಟೀಮ್ಗಾದರೂ ಕೂಡ ಇಂಪಾಸಿಬಲ್. ಅವರು ಯಾವ ಮತದಾರರಿಗೆ, ಅವರು ಯಾವ ಪಕ್ಷಕ್ಕೆ ಓಟನ್ನು ಹಾಕಿದ್ರು, ಅವರ ಆಯ್ಕೆ ಏನಾಗಿತ್ತು ಅನ್ನೋದು ಬಹುಶಃ ಸಾಕಷ್ಟು ಜನ ಗುಟ್ಟಾಗಿ ಇಟ್ಟಿರ್ತಾರೆ. ಹೀಗಾಗಿ ಸಹಜವಾಗಿ ಇದು ಕೂಡ ಒಂದು ಇಂಪ್ಯಾಕ್ಟ್ ಆಗಬಹುದು. ಯಾವ ರೀತಿಯಾದಂಥ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಇದು ಕೂಡ ಇಂಪ್ಯಾಕ್ಟ್ ಆಗ್ಬೋದು. ಹಾಗೇನೆ ಒಂದಂತೂ ಸ್ಪಷ್ಟ, 17 ಕ್ಷೇತ್ರಗಳಲ್ಲಿ BJP ಗೆಲ್ಲುತ್ತೆ ಅಂತೇಳಿ ಈ ಆಂತರಿಕ ವರದಿಯಲ್ಲಿ ಇದೆ. 17 ಕ್ಷೇತ್ರಗಳಲ್ಲಿ ಇವರು BJPಯವರು ಗೆಲ್ಲೋದಕ್ಕಿಂತನೂ ಈ 17 ಕ್ಷೇತ್ರಗಳಲ್ಲಿ ಎಷ್ಟು ಕ್ಷೇತ್ರವನ್ನು ಉಳಿಸಿಕೊಳ್ತಿದ್ದಾರೆ, ಎಷ್ಟು ಕ್ಷೇತ್ರವನ್ನು ಕಳೆದುಕೊಳ್ತಿದ್ದಾರೆ ಅನ್ನೋದು ಮುಖ್ಯ ಆಗ್ತದೆ. ಇನ್ನೊಂದು ಕಡೆ ಸಹಜವಾಗಿ ಯಾವುದೇ ಒಂದು ಚುನಾವಣೆ ಬಂದರೂ ಕೂಡ ಅಲ್ಲಿ ಬೇರೆ ಬೇರೆ ಲೆಕ್ಕಾಚಾರಗಳು ಇರೋದಂತೂ ಸ್ವಾಭಾವಿಕ. ಅದೇ ರೀತಿ ಇಲ್ಲೂ ಕೂಡ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತು. ಯಾವುದು BJPಯ ಆಂತರಿಕ ವರದಿಯ ವಿಚಾರದಲ್ಲೂ ಕೂಡ ಇದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆ ಬೇಸಿಸಲ್ಲೇ ಇದು ನಡೆದಿದೆ ಅನ್ನುವಂಥದ್ದು. ಅದರ ಜೊತೆಗೆ ಪ್ರಮುಖವಾಗಿ ಈ BJP ಆಂತರಿಕ ಸರ್ವೆಯಿಂದ ಬಂದಿರುವಂಥ ನಂಬರ್ಸು ಆ ಕಡೆ ಈ ಕಡೆ ಆಗೋದೇ ಇಲ್ವಾ ಅಂತೇಳಿ ಕೇಳಿದ್ರೆ 100ಕ್ಕೆ 100 ಆಗಬಹುದು. ಯಾಕಂತ ಹೇಳಿದ್ರೆ ಇಲ್ಲಿ ಇಂಟೆಲಿಜೆನ್ಸ್ ಟೀಮ್ನ ರಿಪೋರ್ಟೇ ಬೇರೆ ಥರ ಇದೆ, BJP ರಿಪೋರ್ಟೇ ಬೇರೆ ಇದೆ, ಆಮೇಲೆ ಸಮೀಕ್ಷೆಗಳು ಇಲ್ಲಿವರೆಗೆ ನಡೆದಂಥ ಸಮೀಕ್ಷೆಗಳ ರಿಪೋರ್ಟು ಕೂಡ ಬೇರೆ ರೀತಿ ಇದೆ. ಹೀಗಾಗಿ ಅಂತಿಮವಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ರಿಸಲ್ಟ್ ಹೀಗೆ ಬರುತ್ತೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾದಂತಹ ಟಫ್ ಫೈಟು ಈ ಬಾರಿ ಇದೆ. ಇನ್ನು ಕಾಂಗ್ರೆಸ್ಗೂ ಕೂಡ ಸಾಲು ಸಾಲು ಸವಾಲುಗಳಿದ್ದಾವೆ. ಅದನ್ನು ಮೆಟ್ಟು ನಿಲ್ಲಬೇಕು. ಆ ಮೆಟ್ಟು ನಿಂತಂಥ ಪರಿಣಾಮ ಮತ್ತು ಗ್ಯಾರಂಟಿಯಿಂದನೇ ಹೆಚ್ಚು ಸ್ಥಾನವನ್ನು ಗೆಲ್ತೀವಿ ಅಂತ ಅಂದ್ಕೊಂಡ್ರೆ ಮೂರ್ಖತನ ಆಗುತ್ತೆ.
ಇನ್ನು JDS ಕತೆ 3ರಲ್ಲಿ 1 2 ಅಂತೂ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. 3ಕ್ಕೆ 3 ಗೆಲ್ಲೋದು ಇಂಪಾಸಿಬಲ್. 1 ಅಥವಾ 2 ಕ್ಷೇತ್ರಗಳನ್ನ ಗೆದ್ದರೆ ಅಲ್ಲಿ JDS ಶಕ್ತಿ ಕೂಡ ಸ್ವಲ್ಪ ಗಟ್ಟಿಯಾಗುತ್ತೆ. ಬಟ್ ಅದೇನೇ ಇದ್ರೂ ಕೂಡ BJP ಈ ಆಂತರಿಕ ಸರ್ವೆಯಲ್ಲಿ ಒಂದು ರೀತಿಯಲ್ಲಿ ಶಾಕ್ಗೆ ಒಳಗಾಗಿದೆ. ನಾನಾ ಕಾರಣಗಳನ್ನು ಕೂಡ ಹುಡುಕ್ತಾ ಇದೆ. ಯಾಕೆ ಹೀಗಾಯಿತು, ಇದರ ಹಿಂದಿನ ಉದ್ದೇಶ ಏನು, ಯಾವ ರೀತಿ ಕ್ಯಾಲ್ಕುಲೇಟ್ ಆಯಿತು, ಈ ಎಲ್ಲ ಬೇಸಿಸಲ್ಲೂ ಕೂಡ ಈ ಒಂದು ರಿಪೋರ್ಟನ್ನು ರೆಡಿ ಮಾಡಿಬಿಟ್ಟು ವಿಜಯೇಂದ್ರ ಕೈಗೆ ಕೊಟ್ಟಿದ್ದಾರೆ. ವಿಜಯೇಂದ್ರ ಈಗ ಇದರ ನಂತರ ಯಾವ ರೀತಿ ಸ್ಟ್ರಾಟಜಿಗಳನ್ನು ಮಾಡ್ತಾರೆ, ಚುನಾವಣೆ ಗೆಲ್ಲೋದಕ್ಕಂತೂ ಸ್ಟ್ರಾಟಜಿ ಮುಗಿದೋಯ್ತು, ಅದ್ರ ಬಗ್ಗೆ ಮಾತಾಡೋಕ್ಕಿಲ್ಲ. ಬಟ್ ಬೇರೆ ರೀತಿಯಲ್ಲಿ ಯಾವ ರೀತಿ ಸ್ಟ್ರಾಟಜಿಯನ್ನು ಮಾಡ್ತಾರೆ ಅನ್ನೋದು ಈಗ ಕಾದು ನೋಡಬೇಕಾಗಿರುವಂಥ ವಿಚಾರ. ನಿಮ್ಮ ಅಭಿಪ್ರಾಯ ಏನು ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ.